ನಮಸ್ಕಾರ ರೀ.
ನಮಸ್ಕಾರ.
ಹಾಂ ರೀ, ಇದು ಊರು ಯಾವ್ದು ಬರ್ತದೆ ರೀ?
ಇದು ಬುರ್ಣಾಪುರ ರೀ.
ಹ್ಞೂ.
ಬಿಜಾಪುರ ತಾಲೂಕು, ಜಿಲ್ಲಾ ಬಿಜಾಪುರ.
ಹಾಂ.
ಬುರ್ಣಾಪುರ ಇದು.
ಹಾಂ ರೀ, ಪ್ಲಾಟ್ ಇದು ಎಷ್ಟು ದಿನದ ರೀ?
ಇದು 64ರಿಂದ ಅದ ರೀ.
64 ದಿನದ ಅಲ್ರಿ?
ಹಾಂ.
ಹಾಂ, ಕಟ್ಟಿಂಗ ಎಲ್ಲ ಕರೆಕ್ಟ್ ಆಗ್ಯದ ರೀ?
ಕರೆಕ್ಟ್ ಆಗ್ಯಾರ ಎಲ್ಲ.
ಹಾಂ.
ಎಲ್ಲ ಕರೆಕ್ಟ್ ಅದ ರೀ. ಸೆಟ್ಟಿಂಗ್ ಕಾಳು ಕರೆಕ್ಟ್ ಆಗ್ಯದ ರೀ, ಗುಂಡ್ ಆಗ್ಯದ ರೀ.
ಹಾಂ ರೀ.
64 ದಿವಸ ಆಗೈತ್ರಿ. ಒಂದು ಸ್ವಲ್ಪ ಕಾಳು ಉಳ್ಳ ಅಂತೇಳಿ ಹೇಳಿದ್ದೀರಿ ಅವ್ರಿಗೆ.
ಹ್ಞೂ.
ಅಂದ್ರೆ ಸ್ವಲ್ಪ ಭಾಳ ಜಾಡ್ಸತೈತಿ ಹೇಳಿ, ನಾ ಇರ್ಲಿ ಇರ್ಲಿ ಅಂತ ಹೇಳಿ.
ನಾನೇ ಹೇಳ್ದಂಗೆ ಆಯ್ತು ರೀ ಅದಕ್ಕಂತ.
ಇನ್ನೊಂದ್ ಸ್ವಲ್ಪ ಜಾಡ್ಸ್ಲತೈತ್ರಿ.
ಹ್ಞೂ.
ನಾ ಒಟ್ಟು ನಿಂದ್ಸೇ ಬಿಡ್ರಿ, ಹೊಲಸುದು ಬೇಡ ಅಂತ ಹೇಳಿ. ಸ್ವಲ್ಪ ನೋಡ್ರಿ ಗಡಚ್ ಆತ ನಾಳೆ.
ಗಡ್ಸಾತಲ್ರಿ?
ಸ್ವಲ್ಪ ಗಡ್ಸ್ ಆಗತ್ತೆ ರೀ ಒಂದು ಸಲ ಒಂದು ರೀ.
ಈಗ ನೋಡ್ರಿ ಹೆಂಗೆ ಕಾಳು.
ಈ ದನ ಕಾಳು ಉಬ್ಬಬೇಕಂದ್ರ.
ಇನ್ನೂ ಒಂದ್ ಸ್ವಲ್ಪ ಉಬ್ಬತೈತ್ರಿ, ನಾ ಉಬ್ಬತೈತಿ ಕಾಳು ಕರೆ ಅಂದ್ರು ನಾಳೆ ಉಬ್ಬನ ಸ್ವಲ್ಪ ಗಚ್ಚ ಆತೈತ್ರಿ ಅದು.
ಗಚ್ಚ ಆತ್ರಿ ಅಷ್ಟೇ.
ಇದು ಬಡ್ಡಿ ಎಲ್ಲ ಎಷ್ಟು ಅದಾವ ರೀ?
ಇವು ಬಾಡಿ ಹೊಸ ಒಂದು 400 ಅವ ರೀ.
ಹಾಂ ರೀ.
ಹಳೆವು ಒಂದು ಟೋಟಲ್ ಒಂದು 1200 ಅದಾವ ರೀ.
ನೋಡ್ರಿ.
ಹಾಂ.
ಹಾಂ, ಅದೆಲ್ಲ ಮನಗಂಡ ಹಿಡಿದ್ರಿ ಕಟ್ಟಿಂಗ.
ಬೇಷ್ ಅದ್ರಿ, ಬೇಷ್ ಅದ್ರಿ ಇದೆಲ್ಲ.
ರೇಟ್ ಅಂತೂ ಏನು ಮನಗಂಡ ಐತ್ರಿ ಈ ಸಲ.
ಈ ಸಲ ರೇಟ್ ಏನು ಚಲೋ ಸಿಗ್ತಾವ ಅನ್ಸೈತೆ ರೀ.
ಹಾಂ ರೀ, ಅದೇ ಮುಂಗ್ಟೊಂದು ಅದ ಮತ್ತು ಬೇಕಾದಂಗೆ ಆಗ್ಬೋದು ರೀ.
ಹಾಂ, ಆಗ್ಬೋದು ರೀ ಇದೆಲ್ಲ ಸಲ.
ಹ್ಞೂ.
ಆಗ್ಬೋದು ರೀ ಅದೇ ನೋಡೋದು.
ಇದಕ್ಕೆಲ್ಲ ಏನೇನು ಕೊಟ್ರಿ ಇದಕ್ಕೆ? ಈ ಥರ ಎಲ್ಲ ಬರ್ಬೇಕು.
ಇದಕ್ಕೆ ನೋಡ್ರಿ ಸೈಜಿಂಗ್ ಬರಾಕ ಈಗ ಒಮ್ಮೆ ಕಾಳ ಮೇಲೆ ಏನು ಮಾಡಿದೀವಿ ರೀ, ಬ್ರಾಸೋಪಿಟ್ ಕೊಟ್ಟಿದ್ದೀವಿ ರೀ, ಕ್ಯಾಲ್ಸಿಯಮ್ದಾಗ ಹಾಕಿ ಬ್ರಾಸೋಪಿಟ 6B GA ಹಾಕಿ ಕೊಟ್ಬಿಟ್ಟಿವಿ ರೀ.
ಹಾಂ ರೀ. ಹಾಂ. ಹಾಂ ರೀ.
ನೋಡ್ಲ ಸೈಜ್ ಒಂದೇ GA ಕೊಟ್ಟಿವ್ರಿ, ಹೆಂಗೆ ಆಗೈತ್ರಿ ಸೈಜಿಂಗ್ ರೀ.
ಹಾಂ, ಅಂದಾಜಿ ಅಲ್ರಿ ಇದನ್ನ?
ಇನ್ನೊಂದು GA ಏನು ಕೊಡೋದು ಗರಜ ಇಲ್ಲ.
ಹಾಂ.
ಹಾಂ.
ರಗಡ್ ಚಂದ ಆಗೈತ್ರಿ ಕಾಳು ರೀ.
ಹ್ಞೂ.
ಹಾಂ, ಎಲ್ಲ ಚೊಕ್ಕ ಪೂರಾ ನೀರ್ನ್ಯಾಗ ನಿಂದಿರ್ತೈತ್ರಿ ಪಡ.
ಪೂರಾ ನೀರು ಹೇಳ್ತ್ರಿ ಒಳಗೆ ನೀರು.
ಆರಾಮ ರೀ.
ಪೂರಾ ನೀರು
ಹಾಂ, ಅವ್ರು 2 ವರ್ಷ ಆಯ್ತು ರೀ ನನ್ನ ಕಡೆ ಐತ್ರಿ, ಅವ್ರನ್ನ ಕೇಳಿ ಏನೂ ಸಮಸ್ಯೆ ಬಂದಿಲ್ಲ, ಏನೂ ಇಲ್ಲ ರೀ.
ಏನೂ ಆಗಿಲ್ಲ. ಮತ್ತೆ ಅಂಥ ನೀರಾಗ ನಿಂತ್ರು 2 ತಿಂಗಳು ನೀರೇ ಇರ್ತಾರೆ ಪೂರಾ.
ಹಾಂ.
ಗಾಡಿ ಹೋಗಲ್ಲ, ಕೈಲಿ ಹೊಡಿತೇವೆ ರೀ.
ಹಾಂ ರೀ.
ಕೈಲಿ ಹೊಡೆದು ಒಟ್ಟು ಗೊನೆ ಹೊರಗೆ ಬರುತ್ತನ.
ಹ್ಞೂ, ಗಾಡಿನೂ ಹೋಗಲ್ಲ ಅನ್ನಂಗೆ ಐತಿದ್ರ ಅದು.
2 ತಿಂಗಳು ಈಗ
ಗಾಡಿ ಹೋಗಲ್ಲ ರೀ, ಕೆಟ್ಟ ನೀರು ಹೇಳ್ತೈತಿ ರೀ ಮ್ಯಾಗಿಂದೆಲ್ಲ ಒಡ್ನ್ಯಾಗ.
ಗಾಡಿ ಸಿಕ್ಕೋತಾರ ಒಳಗೆ JCB ತಂದು ತೆಗ್ದೇನಿ ರೀ ಒಳಗೆ.
ಹಾಂ. ಹಾಂ.
ಟ್ಯಾಕ್ಟ್ರಾಗ ಬರ್ಲಾರ್ರಿ.
ಹ್ಞೂ.
ಇದು ನೋಡ್ರಿ ಸಂಖ್ಯೆನೂ ರಗಡ್ ಲೋಡ್ ಐತ್ರಿ ಇದು.
ಹ್ಞೂ.
ನೋಡ್ರಿ ಎಂಥ ಗೊನಿ ಫುಲ್ ಮೆತ್ತಗೈತಿ ಸೈಜರ್ ವಾಪರಸಿದಿಂದ ಇದು ನೋಡ್ರಿ.
ಹ್ಞೂ.
ಗೊನಿ ಫುಲ್ ಮೆತ್ತಗೈತ್ರಿ.
ಫುಲ್ ಮೆತ್ತಗೆ ರೀ.
ಮಣುಕ್ ಇಳುವರಿ ಬೀಳಕ್ ನೋಡ್ರಿ ಹೆಂಗದ ಗೊನಿ ನೋಡ್ರಿ.
ಹ್ಞೂ. ಹ್ಞೂ.
ಅಗದಿ ಗೊನಿ ಚಂದ ಅದ ರೀ.
ಈ ಸೈಜರ್ಕೆ ಈ ಥರ ಮೆತ್ತಗಾತವನ್ರಿ?
ಹಾಂ, ಮೆತ್ತಗೆ ಆಕೈತ್ರಿ ಅಂತ.
ಸೈಜರ ಬ್ರಾಸಪಿಟ್ಟು.
ಹಾಂ, ಬ್ರಸೋಪಿಟ ಸೈಜರ ಏನು ಹೊಡ್ಸಿವಲ್ರಿ, ಫುಲ್ ಮೆತ್ತಗಾಗ್ಬಿಟ್ಟೈತಿ ಸರ್.
ಹ್ಞೂ. ಹ್ಞೂ.